ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನೆಲ್ ನೋಡುಗರಿಗೆ ಇವತ್ತಿನ ದಿನ jagajyoti basaveshwara natakದಾಗ ಹಾಸ್ಯ ಸನ್ನಿವೇಶಗಳದಾವು.
ಗಂಗಾನ ನೋಡಿ ನಿದ್ದೆ ಬರಲಿಲ್ಲ, ಹುಡುಗಿ ನಿನ್ನ ನೋಡಿ ನಿದ್ದೆ ಬರಲಿಲ್ಲ.
ಈ ಹಾಸ್ಯ ಸನ್ನಿವೇಶದೊಳಗ ಶೆಟ್ರು ಆ ಒಂದು ಕೆರೆಯೊಳಗ ಹೋಗಿ ಕೆರೆಯೊಳಗ ಇದ್ದಂತ ಒಬ್ಬ ವ್ಯಕ್ತಿಯನ್ನ ಹಿಡ್ದ ಅವನ್ಲಿಂದ ತಗೊಳುವಂತ ಕೆಲಸವನ್ನ ಆ ಕೆರೆಯೊಳಗಿರುವಂತ ಆ ಗಂಗಾನ ಒಂದ ಆ, ಆಶಯಕ್ಕಾಗಿ ಶೆಟ್ರು ಯಾವ ರೀತಿಯಾಗಿ ಬಲೆ ಬೀಳ್ತಾರ ಅನ್ನೋದು ಆ ಈ ಒಂದು ದೃಶ್ಯವನ್ನ ನೋಡೋಣ ಬರ್ರಿ.
ಓಡಿ ಓಡಿ ಬಂದೆ ಗಂಗಾ ನಿನಗಾಗಿ, ಓಡಿ ಓಡಿ ಬಂದೆ ಗಂಗಾ ನಿನಗ. ಗಂಗಾನ ನೋಡಿ ನಿದ್ದೆ ಬರಲಿಲ್ಲ, ಹುಡುಗಿ ನಿನ್ನ ನೋಡಿ ನಿದ್ದೆ ಬರಲಿಲ್ಲ. ಓಡಿ ಓಡಿ ಬಂದೆ ಗಂಗಾ ನಿನಗಾಗಿ, ಓಡಿ ಓಡಿ ಬಂದೆ ಗಂಗಾ ನಿನಗಾಗಿ. ಮೂಗು ಮುರಿದ ಹೋಗಬೇಡ ನನ್ನ ನೋಡಿ, ಮೂಗು ಮುರಿದ ಹೋಗಬೇಡ ನನ್ನ ನೋಡಿ, ಮುತ್ತಿನಂತ ಮಾತನಾಡೆ ನನ್ನ ನೋಡಿ, ಮುತ್ತಿನಂತ ಮಾತನಾಡೆ ನನ್ನ ನೋಡಿ, ನನ್ನ ಜೀವ ಕಾದೇನ ನಿನಗಾಗಿ, ನನ್ನ ಜೀವ ಕಾದೇನ ನಿನಗಾಗಿ. ಬರಲಿಲ್ಲ ನಿದ್ದೆ ಬರಲಿಲ್ಲ, ಬರಲಿಲ್ಲ ನಿದ್ದೆ ಬರಲಿಲ್ಲ, ಗಂಗಾನ ನೋಡಿ ನಿದ್ದೆ ಬರಲಿಲ್ಲ, ಹುಡುಗಿ ನಿನ್ನ ನೋಡಿ ನಿದ್ದೆ ಬರಲಿಲ್ಲ. ಯಾರ ಭೀಮೇನು?
ಹೌದ್ರಿ ಅಪ್ಪ.
ಇದ್ಯಾನು ಕೈಯಾಗ?
ಇದು ಕೊಡ್ಲ್ರಿ.
ಇದ್ಯಾನ್ ಮಾಡುದಪ್ಪ ಕೊಡ್ಲಿ?
ಕಟ್ಟಿಗೆ ಹೊಡಿದ್ರಿ ನಮ್ಮ ದಂಧೆ.
ಕಟ್ಟಿಗೆ ಮಾಡಕ್ ಹೋಗ್ತೀರ?
ಹೌದ್ರಿ.
ಎಲ್ಲಿ?
ಅಣ್ಣ ಬಸವಣ್ಣನವ್ರ ಮನೆಯಲ್ರಿ.
ಬಸವಣ್ಣವ್ರ ಮನಿ?
ಹೌದ್ರಿ.
ಹಾ, ದಿನಾಲು ಹೋಗತಿ?
ದಿನಾಲು ಹೋಗತ್ತೇನ್ರಿ.
ಪಗಾರ ಎಷ್ಟತ್ರಿ?
ಹೊಟ್ಟೆ ಪುರ್ತ ಕಟ್ ಕೊಡ್ತಾರ್ರಿ.
ಹೊಟ್ಟೆ ಪೂರ್ತಿ?
ಹಾ.
ಆಯ್ತಾ?
ಮತ್ತೇನ್ರಿ?
ಇಲ್ಲ, ನಿನ್ನ ಎಷ್ಟು ಹುಡುಕ್ಬೇಕು ಭೀಮ? ನಿನ್ನ ಕಳ್ಕೊಂಡು ದನ ಹುಡುಕಿದಂಗ ಆತು.
ಈ ಎದಕ್ರಿಯಪ್ಪ?
ಒಂದು ಕೆಲಸ ಇತ್ತಪ್ಪ, ಅದಕ್ಕೆ ಹುಡುಕಿದೀನಿ.
ಹೇಳ್ರಿಯಪ್ಪ, ಏನೈತಿ ಅಂತದಾಗದ?
ಆ ಕೆಲಸ ನೀ ಮಾಡ್ತಿ ಅಂದಂಗ ಆತ.
ಮಾಡ್ತೇನ್ರಲ್ಲಪ್ಪ, ಮಾಡ್ತೇನ್ರಲ್ಲ, ಮಾಡ್ತೇನ್ರಿ.
ಮಾಡ್ತೀಯ? ನೋಡ್ ಭೀಮ, ಮಾಡ್ತನಂದು ಇಲ್ಲಿ ಬಿಟ್ಟು ಹೋದಿ ನನ್ನ.
ಇಲ್ಲ ಇಲ್ಲ ಮಾಡ್ತೇನೆ. ಏನ ಜೋಡ್ ಗೀಡ್ ಬೇಕಾಗಿದ್ವನ್ರಿ?
ಏ, ನನಗೆ ಜೋಡ್ ಬೇಕಾಗಿತ್ತಿಲ್ಲಿ, ನನ್ನ ಕಾಲಿಗೆ ನನ್ನ ಮೇಗೆ ಬೇಕಾಗಿತ್ತು ಭೀಮ.
ಅಂದ್ರಿಯಪ್ಪ
ನಿಮ್ಗೆ ಗೊತ್ತಾಗಲಿಲ್ಲ?
ಗೊತ್ತಾಗಲಿಲ್ರಿಯಪ್ಪ.
ಒಳಗಿಂದ ಒಳಗೆ ಒಂದು ಕೆಲಸ ಆಗ್ಬೇಕಾಯ್ತು.
ಹೇಳ್ರಲ್ಲಪ್ಪ, ಏನತ್ತೆ?
ಆ ದಿನಾಲು ಬಸವಣ್ಣ ಮನಿ ಅಂಗ ಕಸ ಗುಡಿಸ್ತಾಳ, ಆಕಿ ಹೆಸರು ಗೊತ್ತೈತೆ?
ಅಲಾ ಮಗ, ಇವನು ನನ್ನ ಬಾಳ್ಯಾಕ ಕೈ ಹಾಕ್ಯಾನ್ಲೆ. ಬರ್ಲೆ ಮಕ್ಕಳ, ಇಬ್ರು ಮಾಡ್ತಾನೆ. ಹಾ ಹೇಳ್ರಲ್ಲಪ್ಪ, ಗೊತ್ತೈತಿ ಗೊತ್ತೈತ್ರಲ್ಲ.
ಗೊತ್ತೈತಿ? ಅದು ಏನು ಗಂಗಾನೋ ಏನೋ ಓದ್ತಾರೋಪ್ಪ.
ಹಾ ಗಂಗಾ ಗಂಗಾ ರೀ.
ಹಾ, ಆಕಿನ ನಾನು ಸಾಧನೆ ಮಾಡಿದೆ ಅಂದ್ರೆ ಒಂದು ಹೊಲ, ಒಂದು ಮನಿ, ಒಂದು ಎಮ್ಮೆ, ಮ್ಯಾಲ್ ಕೂತ್ ತಿರ್ಗಾಡಕ್ಕೆ ಒಂದು ಕೋಣನ ಕೊಡ್ತಲ್ಲ.
ಹಾ ರೀ. ಹಾ ರೀ. ಹಾ ರೀ. ಒಂದು ಮನಿ, ಎಮ್ಮೆ, ಎಮ್ಮಿಗೆ ಬೇಡನ್ರಿ?
ಎಮ್ಮೆ ಬೇಡ, ಮ್ಯಾಲ್ ಕೂತ್ ತಿರ್ಗಾಡಕ್ಕೆ ಮಗನ.
ಹಾ ಹಾ
ಹಾ, ಇಲ್ಲ ಒಂದು ಪಟ್ಪಾಟ್ ತಗೊಳಕ್ಕೆ.
ಏಟು ಕೊಡತ್ತೀರನ್ರಿ?
ಹಾ, ಕೊಡ್ತೀವಲ್ಲ.
ಒಟ್ಟು ಅಕ್ಕಿನ ವಶ ಮಾಡಿ ಕೊಡುದ್ರಿ.
ಹಾ, ವಶ ಮಾಡಿ ಕೊಟ್ಟೆ ಅಂದ್ರ ಕೊಟ್ಟ ಬಿಡ್ತೀವಿ ಮತ್ತೇನು.
ಆಯ್ತ್ರಲ್ಲ.
ಹಾ ನೋಡ್ ಭೀಮಾ, ಎರಡು ದಿನ ಆತು ಕನಸಿನ್ಯಾಗ ಬರ್ಲಾತ್ಯಾಳ, ಕಣ್ಣಿಗೆ ನಿದ್ದಿಲ್ಲ, ನಾ ನಾಲಿಗೆಲ್ಲ ಇಸ ಆಗ್ಯದ, ಒಂದ್ ಸ್ವಲ್ಪ ನೀರು ಹೋಗಿಲ್ಲಿ.
ಆಯ್ತ್ರಲ್ಲ. ಹಾ ರೀ. ಹಾ ರೀ. ಹಾ ರೀ.
ಗಂಗಾ ದಿನಾಲು ಬಂದ ಕನಸಿನ ಮುಂದ ಕುಣಿಲ್ ಹತ್ತಾಳು.
ಇಲ್ಲ ರೀ, ಇನ್ನ ನಾ ನಾಳೆಗೆ ವಶ ಮಾಡಿ ಕೊಡ್ತೇನ್ರಿ ನಿಮ್ಗೆ.
ಮಾಡ್ತೀಯ?
ಹಾ ರೀ.
ಆಯ್ತಾ, ನಾ ಯಾವಾಗ ಎಷ್ಟೊತ್ತಿಗೆ ಬರ್ಲಿ? ಯಾ ಯಾವ ಟೈಮ್ ವಚನ?
ಮೊದಲ ನನಗೆ ವಚನ ಕೊಡ್ರಿ. ಹೌದ್ರಿ.
ಏ ನನ್ನ ಮ್ಯಾಲ ಅಷ್ಟು ವಿಶ್ವಾಸ ಇಲ್ಲನ?
ಏ ಇಲ್ರಿ ಅಪ್ಪ, ಯಾರು ನಂಬಕ್ ಈ ಕಾಲದಾಗ?
ಏ ಅಷ್ಟು ವಿಶ್ವಾಸ ಐತಿಲ್ವ ಮಾರಾಯ, ವಿಶ್ವಾಸ ಹೋಗೈತಿ.
ವಿಶ್ವ ವಿಶ್ವಾಸ ಹೋಗೈತ್ರಿ ಈಗ. ಮಾಡ್ಕೊಂಡು ಹೆಂಡತಿ ಸಕ ಮ್ಯಾಲ ಸು ವಿಶ್ವಾಸ ಹೋಗೈತ್ರಿ, ಏನ್ ಮಾಡುದ್ರಿ?
ಹಾಂ ಆತು ಭೀಮಣ್ಣ, ತಗೋ ವಚನ.
ಹಾ ಕೊಡ್ರಲ್ಲ.
ಆಯ್ತಾ, ಯಾವಾಗ ಎಷ್ಟೊತ್ತಿಗೆ ಬರಲಿ ನಾ ಹೇಳ.
ಅಕ್ಕಿನ ವಶ ಮಾಡಿ ಕೊಟ್ಟಂದ್ರ ಒಂದ್ ಹೊಲ, ಒಂದ್ ಮನಿ, ಒಂದ್ ಎಮ್ಮೆ, ಒಂದ್ ಕೋಣ, ಇಷ್ಟ್ ಇಷ್ಟ್ ಕೊಡ್ತಾರಲ್ಲ?
ಹಾಂ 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 ಇಲ್ಲ ಒಂದು ಪಟ್ ಪಟ್ ತಗೋ. ಹಾಂ ಕೊಡ್ತೀವಪ್ಪ, ರಗಡ್ ಆಯ್ತು ಮಳ್ಳ ನಮ್ಮದೇನು ನೀನು.
ಆಯ್ತ್ರಲ್ಲಪ್ಪ, ಕೊಡ್ತೇನ್ರಲ್ಲ.
ಹಾಂ ನಾ ಹೋಗಿ ಬರ್ಲೇ ಭೀಮಣ್ಣ?
ನಾಳೆ ಇದ ಟೈಮ್ಕ ಇದ ಜಾಗದಾಗ, ಹಾ ಇಲ್ಲೇ ಬರ್ರಿ.
ಹಾಂ ಹಾಂ ಇದೇ ಜಾಗದಾಗ. ಹಾಂ
ನಮ್ ಕೇರಿ ಅಲ್ಲಿ ಮ್ಯಾಲ ಐತ್ರಿ.
ಏ ಅಲ್ಲಿ ನಾನು ಮ್ಯಾಲ ಬೇರೆ ಕೈ ಮಾಡ್ತೀನಿ ನನಗೆ ಮ್ಯಾಲ ಐತಿ
ಇಲ್ಲ ಅಲ್ಲಿ ಮ್ಯಾಲ ಐತ್ರಿ. ಅದ ಇಲ್ಲಿ ಹೊಳಿ ಮುಣಗ್ತೈತ್ರಲ್ಲ.
ಮುಣಗ್ತೈತೆ.
ಹಾ, ಗೋರ್ಮೆಂಟ್ದಾರ ಅಲ್ಲಿ ಕೊಟ್ಟಾರ.
ಅಲ್ಲಲ್ಲ ಮ್ಯಾಲ ತವ್ರಿಗೆ ಹಾಕ್ಯಾರಪ್ಪ ನಮ್ಮಲ್ಲಿ ನಮ್ಮ.
ಹಾ ತವ್ರಿಗೆ ಐತ್ರಿ. ಗೋ ನಿಮ್ಮಂತವ್ರು ಬಂದ ಇದನ್ನ ಆಗ್ಬೇಕ್ರಲ್ಲ, ಹೊಳಿ ಮುಣಿಗಿದಾಗ ಹೆಂಗ್ ಬರೋ?
ಹಾಂ ಹೌದು ಹೌದು ಭೀಮಣ್ಣ, ಕೆಲಸ ಮಾತ್ರ ಎಲ್ಲೋ ಮತ್ತೊಂದು ಮಾತೈತಿ.
ಹಾ ಹೇಳ್ರಲ್ಲಪ್ಪ.
ಆ ಬಟ್ ಬೇರೆ ಬರ್ತಾನಂತಲ್ವ ಅಲ್ಲಿ.
ಇಲ್ರಿ.
ಏ ಬರ್ತಾನ ಮರಾಯ, ಅವಂಗ ತಿಳಿದಂಗ ಆಗ್ಬೇಕು ಭೀಮಣ್ಣ ಈ ಕೆಲಸ.
ಹಾ ಅವ್ ಒಟ್ಟ ಅವು ತಿಳಿಯಲ್ದಂಗ ಮಾಡಿ ಕೊಡ್ತೇನ್ರಲ್ಲ.
ಹಾ ನೋಡ್ ಭೀಮಣ್ಣ, ಆದ್ರ ಮತ್ತೆ ಗದ್ದಲ ಹಿಡಿಸ್ತಾನ ಅವ.
ಹಾ ಇಲ್ಲ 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 ಒಟ್ಟ ತಿಳ್ಕೊಡಲ್ರಿ.
ಅವ ನಂದು ತಿಳಿಬಾರ್ದು ಒಟ್ಟು. ಹಾ ಆತ, ನಾ ಹೋಗಿ ಬರ್ಲೆ, ಕೆಲಸ ಮಾತ್ರ ಲಘು ಮಾಡಿ ಭೀಮ, ನಾ ಹೋಗಿ ಬರ್ತೇನೆ ನೀನು.
ಹಾ ಹೋಗಿ ಬರ್ರಿ. ಹಾ ಮಾಡ್ತೇನೆ ಮಾಡ್ತೇನೆ. ನಾಳೆ ಬರ್ದಿದ್ರ ಇದ ಕೊಡ್ಲಿ.
ಹಾ ಕೊಡ್ಲಿ ಬಿಟ್ಟು ಬಾರ ಮರಾಯ, ಅದು ಕೊಡ್ಲಿ ಅನ್ನ ಏ ಅದನ್ನೇ ಮಾಡೋದು ಮರ ಕೊಡ್ಲಿ.
ಏ ಕೊಡ್ಲಿ ಕೊಡ್ಲಿ, ಸಂಕಟ ಬೇಕ್ರಲ್ಲ. ನಮ್ಮ ದಗದೈತ್ರಿ ಅಪ್ಪ.
ಏ ಅದು ಹಿಂದಿನ ತಮ್ಮ ಹೊಡೇಕಿದ.
ಏ ಇಲ್ರಿ, ಅದು ಯಾವತ್ತೂ ಸಂಕಟ ಇರೋದ್ರಿ.
ಹಾ ಹಂಗಾದ್ರೆ ನಾ ಹೋಗಿ ಬರ್ತೇನೆ ಭೀಮ.
ನಾ ಇದ ಟೈಮ್ದಾಗ ಇಲ್ಲೇ ಇರ್ತೇನ್ರಿ.
ಹಾಂ ಆತು ಆತು, ಹಾಂ ಹೋಗಿ ಬರ್ತೇನೆ ಭೀಮಣ್ಣ.
ಹಾ ಹೋಗಿ ಬರ್ರಿ. ಗಂಗಿ, ಏ ಗಂಗಿ, ಗಂಗಿ, ಏ ಗಂಗಿ, ಏನ್ ಮಾಡಾಕತ್ತಿ ಒಳಗ?
ಅಯ್ಯ ಮನ್ಯಾಗ ಕೂತೀನ್ರಿ, ಅಡ್ಗೆ ಮಾಡಾಕ್ರಿ.
ಒಂದ್ ರೀತಿ ಕೆಲ್ಸ ಇಲ್ಲ.
ಕೇಸ್ ಬತ್ ಕರೆ ಬರಾಕ ಒಂಜರ ಲೇಟ್ ಆತ್ ನೋಡ್ರಿ.
ನಿನ್ನ ಕಡೆ ಒಂದ ಕೆಲಸ ಐತಿ,
ಅಯ್ಯ ಅದಂತ ಕೆಲಸ ಆತಂದ್ರಿ, ಕಟ್ಗೆ ಕಡ್ಯಾಕ ಹೊಡ್ಯಾಕ ಹೋಗಿದ್ರಲ್ಲ ಇವತ್ರಿ?
ಬಂದಿನಿ.
ಹ್ಞೂನ್ರಿ,
ಒಂದ್ ಕೆಲಸ ಐತಿ ನಿನ್ನ ಕಡೆ.
ಹೇಳ್ರಲ್ಲ.
ನಾಳೆ ಇದ ಟೈಮ್ಕ ಶೆಟ್ರು ಭಟ್ರು ಅಂತ ಇಬ್ರು,
ಹ್ಞೂನ್ರಿ. ಅವ್ವ ಅವರೇ ಬರ್ತಾರ ಮತ್ತ?
ಆ ಅವ್ರ ಬರ್ತಾರ.
ಹ್ಞೂನ್ರಿ,
ಬಂದ ಭೀಮೇಲಿಗ ಅಂತ ಕೇಳ್ತಾರ.
ಆಯ್ತ್ರಲ್ಲ.
ಇಲ್ಲೇ ಹೊರಗೋಣ ಅಂತ ಹೇಳ.
ಹ್ಞೂನ್ರಿ ಹ್ಞೂನ್ರಿ,
ಅವ್ರನ್ನ ಕುಣಸ್ಕೊಂಡ್ ಕುಂಡ್ರ, ಅವ್ರ ಏನೇನ್ ಹೇಳ್ತಾರ ಕೇಳ.
ಹಾಂ ರೀ,
ಅನ್ಕ ನಾ ಬರ್ತೇನ.
ಆಯ್ತ್ರಲ್ಲ ರೀ.
ಶೆಟ್ರು ಭಟ್ರು ಅಂತ ಇಬ್ರು ಮಂತ್ರಿಗಳು ಬರ್ತಾರ.
ಹೌದು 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 ಬಿಡ್ರಿ, ಹೌದು.
ನಾನು ಕೇಳ್ಕೊತ ಬರ್ತಾರ ಅವ್ರು. ಇಲ್ಲಿ
ಹಾಂ ರೀ,
ಇಲ್ಲೇ ಕೇಳ್ಕೊತ ಬರ್ತಾರ. ಇಲ್ಲೇ ಕರ್ಕೊಂಡ್ ಕುಂಡ್ರು, ನಾ ಒಟ್ಟು ಕಟ್ಟಿಗೆ ಹೊಡೆದು ಬರ್ತೇನೆ ಹೋಗಿ.
ನೀವು ಬೇಗನೆ ಬರ್ಬೇಕು ನೋಡ್ರಿ.
ಆ ಹೋದವನ ಬರ್ತಾನ.
ಆಯ್ತಾಯ್ತು.
ಹಾ
ಏ ಭೀಮ್ಯಾ, ಎಲ್ಲಿ ಹೋದ ಮಗ? ಇಲ್ಲೇ ಇರ್ತಾನಂತ ಹೇಳ. ಭೀಮ್ಯಾ, ಏ ಭೀಮು ಕಾಣವಲ್ರಿ, ಎಲ್ಲಿ ಹೋದ ಹಚ್ಚಿ ಮಗ? ಎಲ್ಲಿ ಕೂತಾನು ಮಗ? ಕೋಣ ತಿಂದ ಕಿಸಿ. ಏ ಭೀಮ್ಯಾ, ಏ ಮಗನೇ ಬಾರ. ಯಾ ನನ್ ಗಂಗು, ನೀ
ಯಾಕ್ರಿ ಕಣ್ಣು ಕಾಣ್ತಾವು ಇಲ್ರಿ?
ಇಲ್ಲ, ನಾ ಭೀಮ್ಯಾ ನೋಡಕತ್ತೀನಿ, ನೀ ಯಾಕೆ ಬಂದಲ್ಲ ಗಂಗು?
ನಾನು ಇಲ್ಲಿದ ಹೊಂಟೀನ್ರಿ, ನಿಮ್ ನೋಡಿ ಇಲ್ಲೇ ನಿಂತ್ ನೋಡ್ರಿ.
ಹ್ಮ್
ನಾನು
ಆ ಗಂಗು, ಭೀಮ ಏನಾರು ನಿನಗೆ ಭೇಟಿ ಆಗಿದ್ದನ?
ಭೇಟಿ ಆಗಿದ್ರಲ್ಲ ರೀ? ಹ್ಞೂನ್ರಿ. ಓರ್ ಆಗಿದ್ರಲ್ಲ ರೀ.
ಆಗಿತ್ತ? ಯಾನಾರು ಹೇಳ್ಯಾನ? ನಾನು
ನಿಮ್ಮದ ರೀ ಕೆಲ್ಸ ಅದ್ರಿ. ಅವ್ವಾ ಏ ಅದೆಲ್ಲ ಹೇಳ್ಯಾನ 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 ನೋಡ್ರಿ.
ನಮ್ಮದ ಕೆಲಸದ ಎಲ್ಲ ಹೇಳ್ಯಾನ ನಂಗಾತ. ಹಾ ಆಯ್ತು, ನೀ ಅದಕ್ಕೆ ಹ್ಞೂ ಅಂದದಿ ಅಂದಂಗಾತ.
ಎಲ್ಲ ಓಕೆ ದಗದ ಮಾಡಂದ್ರಿ, ಎಲ್ಲ ರೆಡಿ ಮಾಡಿ ಬಿಡ್ತಾನ ನೋಡ್ರಿ.
ಹಾ, ಎಲ್ಲಿ ಮನೆಗ ನಾನು ಹಿಂದೆ ಒಬ್ಬ ಮಗ ಮಂಗ್ಯಾನ ಮಗ ಇದ್ದಲ್ಲ ಹೋಗ್ಯಾನ.
ಇಲ್ರಿ ಕಟ್ಗಿ ಕಡ್ಯಾಕ ಹೋಗ್ಯಾನ್ರಿ ನಮ್ಗನ್ರಿ. ಹ್ಞೂ ರೀ.
ಹ್ಮ್ ಹ್ಮ್ ಗಂಗು,
ಏ ಭೀಮಣ್ಣ,
ಇದು ರೈಲ್ವೆ ಬೋಂಗ ಮಾಡಿದಂಗೆ ಇದ್ಯಾಂಗ ಹೋದ್ರ ಕಾಯ್ತಪ್ಪ ಗಂಗು. ಯಾರು ದನಿ ಬರ್ಲಾತಿತ್ತಲ್ಲ, ಯಾರವರು?
ನನಗಾರ ಯಾರು ಗೊತ್ತ್ರಿ, ಯಾರು ಬಂದಾರ, ನೀನ ಯಾರು ಕರ್ಕೊಂಡ್ ಬಂದ್ರಿ ಅಲ್ಲಿ ನೋಡ್ರಿ.
ಏ ಹುಚ್ಚಿ, ಯಾರು ಕರ್ಕೊಂಡು ಬರ್ಲಿ?
ಅಯ್ಯ ಯಾರು ಇಲ್ರಿ, ನನ್ ತ್ಯಾಕ ಯಾರು ಬರೋದಿಲ್ರಿ.
ನಾವು ಒಬ್ಬ ಬಂದ, ನಾವು ಒಬ್ಬ ಬರುದ, ಒಬ್ಬ ಬರುದ.
ಮತ್ ನನಗಾರ ಯಾರು ಗೊತ್ತ್ರಿ, ನೀವು ಬಂದ್ರಿ ನಿಮ್ ಹಿಂದ ಒದ್ರಾಕತ್ತಾರ, ನೀವ ಬೆನ್ನತ್ ಕರ್ಕೊಂಡ್ ಬಂದಿರ್ಬೇಕು ನೋಡ್ರಿ.
ಆ ಯಾವ ಆ ಶೆಟ್ಟಿ ಗಿಟ್ಟಿ ಬರ್ತಾನೆ ಅವ.
ಯಾನೋರ್ ನನಗೇನು ಗೊತ್ತಿಲ್ರಿ, ನಮ್ಮ ಮನಿಗೆ ಯಾರು ಬಂದಿಲ್ರಿ, ನೀವ ಒಬ್ಬರ ಬಂದವ್ರಿ ಈಗ ಫಸ್ಟ್ನೇದ್ರಿ.
ನಾ ಈಗ ಬಂದ ಒಬ್ಬ ಅಂದಂಗ ಆಯ್ತು, ನಂದು ಒಬ್ಬನ ಕೆಲಸ ಮುಗಿಸ್ತಿ ಅಲ್ಲ?
ಒಬ್ಬ ನೋಡ್ರಿ ನೀವ್ರಿ. ಆಯ್ತಲ್ಲ ಮುಗಿಸ್ತೇನ್ರಲ್ಲ, ಮುಗಿಸ್ತೇನೆ.
ಭಾಳ ಹುಷಾರ್ ಗಂಗು. ಹಾ ಆ ಭೀಮ ಎಲ್ಲಿ ಹೋಗ್ಯಾನಂದ್ಯಲ್ಲ?
ಭೀಮ ಕಟ್ಗಿ ಕಡ್ಯಾಕ ಹೋಗ್ಕಾನ್ರಿ ದಿವ್ಸ.
ಹ್ಞೂ ಹ್ಞೂ ಆಯ್ತ, ಯಾವ ಒದರಿದಂಗತ್ಲ ಮಗ ಗಪ್ಪು ಹೋದ್ರು ನಾವು.
ಯಾ ನನಗೂ ಗೊತ್ತ ಇಲ್ರಿ.
ಹ್ಞೂ ಗಂಗು, ಅವ್ ಬರಂಗ್ ಕಾಣ್ತಾನ, ಮತ್ತೆ ಒದರ್ಲಕ್ಕ ಯಾವಾಗ ಐತಾನ ಬರಂಗ್ ಕಾಣ್ತಾನ. ಅವ್ ಬಂದು ಹೋಗಿರ್ತಕ್ಕ ಎಲ್ಲಾರು ಸ್ವಲ್ಪ ಮರಿ ಮಾಡಿ ಕುಂತು ಅವ್ ಹೋದ ಬಳಿಕ ನಂದು ನಿನ್ ಕೆಲಸ ಮುಗಿಸ್ಬಿಡು.
ಹ್ಞೂ
ಹಾ ಹೌದಲ್ಲ ಹೇಳ.
ಹಾಗಾದ್ರೆ ಆಯ್ತಲ್ಲ ರೀ,
ಅವ್ ಮಗ ನಂದು ಗುರ್ತು ಹತ್ತಬಾರ್ದು, ಹಂಗೆ ಏನಾರ ಒಂದು ವ್ಯವಸ್ಥೆ ಮಾಡ್ಬೇಕು ನೀ.
ಗುರ್ತ ಹತ್ತು ಕುಡ್ದಲ್ಲ ನೋಡ್ರಿ. ಆಯ್ತು ಆಯ್ತು ಆಯ್ತು.
ಏನು ಮಾಡ್ತಿ? ಏನಿಲ್ಲ
ಏನೂ ಇಲ್ಲ ನೋಡ್ರಿ.
ಅದ ಆ ಗಂಗು, ಆ ಆಡ್ಮರಿ ಡಬ್ಬಾಕು ಬುಟ್ಟಿ ಅದು ಇರ್ತಾವ,
ಹಾ ಹೇಳ್ರಿ. ಅಯ್ಯ ಮೊನ್ನೆ ಮರಿ ಮಾರೇನ್ರಿ, ಬುಟ್ಟಿನೂ ಎಲ್ಲ ಮುರುಕಾಗಿತ್ರಿ, ಅಲ್ಲಿ ಹಿತ್ತಲ ಇದ್ರಾಗ ಇಟ್ಟನ್ರಿ ಅದನ್ನ.
ಆ ಬುಟ್ಟಿನ ಮಾರಿ. ಹಾ, ಆ ಚಾಪಿ ಸುರುಳಿದ್ರೆ ಐತೆ
ಅಯ್ಯಯ್ಯ ಚಾಪೆ ಮೊನ್ನೆ ಹೊಳಿ ಮುಳುಗಡೆಯಾಗ ಇದನ್ನ ಇವ್ ಮನಿ ಕಿತ್ಕೊಂಡು ಬ್ಯಾರೆ ಕಡೆ ಹೋಗ್ಬಿಡ್ದ, ಅದ ಹರ್ಕೊಂಡು ಹೋಗ್ಬಿಟ್ಟೈತ್ ನೋಡ್ರಿ. ಏನ್ ಮಾಡ್ಲಿ,
ಅಯ್ಯ, ಆ ರಾಗಿಟ್ಟಿರ್ರಿ ರಾಗಿಟ್ಟಿರ್ರಿ ಆ ಒತ್ಕೊಂಡು ಸುಮ್ಕೊಂಡಿರ್ತಾನಲ್ಲ.
ಹಾಗಾದ್ರೆ ನನ್ನ ಒಂದು ಸೀರೆ ಐತ್ರಿ, ಅದನ್ನ ಉಡಿಸಿ ಕುಡಿಸಿ ಬಿಡ್ತೇನ್ರಲ್ಲ ನಿಮ್ಗೆ.
ನಿಂದು ಒಂದು ಸೀರೆ ಐತೆ ಹೆಚ್ಚಿಗೆ, ಅದನ್ನ ಉಟ್ಕೊಂಡು ಕೂತ್ನಂದ್ರ ಆ ಶೆಟ್ಟಿ ಗೊತ್ತ ಹತ್ತಂಗಿಲ್ಲ.
ಐತೆ ರೀ, ಹೆಚ್ಚಿಗೆ ಒಂದ್ ಐತ್ರಿ. ಉಟ್ಕೊಂಡು ಇಲ್ಲಿ ಕುಂಡ್ರಿ, ಯಾರು ಬರ್ತಾರಲ್ಲ ಅವ್ರು ಯಾರು ಕೇಳ್ರಿ, ಇವ್ರು ಯಾರು ನನ್ನ ಗೆಳತಿ ಬಂದಾಳ್ರಿ ಟಿವಿ ನೋಡಾಕತ್ ಹೇಳ್ಬಿಡ್ತೇನ್ರಿ.
ಆಹಾ, ಐತಿ ಟಿವಿ ಮನ್ಯಾಗ.
ಐತ್ರಲ್ಲ, ಹನ್ನೆರಡು ಇಂಚಿನ ಟಿವಿ ಐತ್ರಿ ನನ್ನಲ್ಲಿ.
ಅಯ್ಯ ಕೆಲಸ ಹನ್ನೆರಡು ಇಂಚಿಂದ ದೊಡ್ಡದ ನಿಂದು ಭಾಳ ಐತಿ.
ಹಾನ್ರಿ, ಏ ಅದೇನು ಹೇಳಂಗಿಲ್ರಿ. ಸದ್ಯ ನೋಡಿದ್ರೆ ನೀವು ಆ ಟಿವಿ ನೋಡ್ರಿ ನಿಮ್ಮಂತ ಎಲ್ಲಿ ಕಾಣೋದಿಲ್ರಿ.
ಹನ್ನೆರಡು ಇಂಚಿನ ಟಿವಿ ಐತಿ, ಹನ್ನೆರಡು ಇಂಚ್ ಟಿವಿ ಐತಿ ದೊಡ್ಡದ ನೋಡ್ಲಾಕ ಚಲೋ ಬರ್ತೈತಲ್ಲ.
ಹಾನ್ರಿ, ಬಾ ಭಾರಿ ದೊಡ್ಡದೈತ್ರಿ.
ಹಾಂ ಆಯ್ತರ, ಇಲ್ಲೇ ಕುಂಡ್ರಲಿ,
ಹಾ ಇಲ್ಲೇ ಕುಂಡ್ರಿ, ತಗೊಂಡ್ ಬರ್ತಾನೆ ಗಪ್ರಿ ಹೋಗಿ.
ಇಲ್ಲೇ ಬಿದ್ದದ್ಲೇ
ನೋಡ್ರಿ, ಒಂದ್ ಯಾವ್ದೋ ಒಂದು ದುರಾಸೆಕ್ಕಾಗಿ ಬಂದಂತ ಭಟ್ಟರ ಪರಿಸ್ಥಿತಿ ಯಾವ ರೀತಿ ಆತಂತ ಈ ದೃಶ್ಯದೊಳಗ ನೋಡಿ. ಮುಂದಿನ ಭಾಗದೊಳಗ ಮ- ಶೆಟ್ರು ಬರ್ತಾರ. ಆ ಶೆಟ್ರಿಗುನು ಅವ್ರಿಗೆ ಒಂದು ಯಾವ ರೀತಿ ಒಂದ ಆ ದೃಶ್ಯ ಅದಾವ ಅಂತೇಳಿ ಈ ಮುಂದಲ ಒಂದು ಸನ್ನಿವೇಶದೊಳಗ ನೋಡೋಣ. ಓಕೆ, ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ಲಬ್ಬ ಐತ್ಲಿ.